ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸಾಫ್ಟಾಗಿ ಸ್ಮೂತಾಗಿ ಇಡ್ಲಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಅಕ್ಕಿ ನುಚ್ಚಿನ ರವೆಯಿಂದ ಇಡ್ಲಿ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮನೆಯಲ್ಲೇ ರೆಡಿ ಮಾಡಿಸಿರುವಂಥ ನುಚ್ಚು, ನಾನು ಉಪ್ಪಿಟ್ಟಿಗೆ ಅಂತ ರೆಡಿ ಮಾಡಿಸಿರುವಂಥದ್ದು. ನೀಟಾಗಿ ವಾಶ್ ಮಾಡಿ ನೆರಳಲ್ಲೇ ಒಣಗಿಸಿ ಈ ರೀತಿ ರವೆ ರೆಡಿ ಮಾಡಿಸಿ ಇಟ್ಕೊಂಡಿರ್ತೀನಿ. ಇವತ್ತು ನಾನು ಇಡ್ಲಿ ರೆಡಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಅರ್ಧ ಕಿಲೋ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ನಾಲ್ಕು ಗಂಟೆ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಬೇಡಿ. ನಂತರ ನಾನಿಲ್ಲಿ ಒಂದು ಕಪ್ ಅವಲಕ್ಕಿ, ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತೆಕಾಳು ಹಾಕಿ ಒಂದು ಸಾರಿ ನೀಟಾಗಿ ವಾಶ್ ಮಾಡಿ ನೆನೆಯೋದಕ್ಕೆ ಇಡ್ತೀನಿ. ನಾನು ಯಾವ ಬೌಲಿನಿಂದ ರವೆ ತೊಗೊಂಡಿದ್ದೀನಲ್ಲ, ಅದೇ ಬೌಲಿನಿಂದ ಒಂದು ಬೌಲ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅದೇ ಬೌಲಿನಿಂದ ನಾನು ಎರಡು ಬೌಲ್ ಆಗುವಷ್ಟು ರವೆ ಕೂಡ ತೊಗೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಿ ಬಟ್ಟಲು ಅಳತೆ ಹೇಳಿ ಅಂತ. ಹಾಗಾಗಿ ಎರಡು ಬಟ್ಟಲು ರವೆ, ಒಂದು ಬಟ್ಟಲು ಅವಲಕ್ಕಿ, ಒಂದು ಟೀ ಸ್ಪೂನ್ ಮೆಂತೆಕಾಳು ನೆನೆ ಇಟ್ಟಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ನೆನೆ ಇಡಬೇಕು. ಇಲ್ಲಿ ನೋಡಿ, ನಾನು ಅನ್ನ ತೊಗೊಂಡಿದ್ದೀನಿ. ನೀವು ಬಿಸಿ ಅನ್ನ ಆದರೂ ತೊಗೋಬಹುದು, ಹಾಗೆ ಬೆಳಿಗ್ಗೆ ಮಾಡಿದ್ದಿದ್ರೂ ನಡೆಯುತ್ತೆ. ಬೆಳಿಗ್ಗೆ ಮಾಡಿರುವಂಥ ಅನ್ನ ಖಾಲಿಯಾಗಿತ್ತು, ಹಾಗಾಗಿ ಬಿಸಿ ಅನ್ನ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಇವಾಗ ನಾನು ಅವಲಕ್ಕಿ ಹಾಗೆ ಅನ್ನ ಎರಡನ್ನೂ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ನೆನೆ ಇಟ್ಟಿರುವಂಥ ಅಕ್ಕಿ ರವೆಗೆ ಸೇರಿಸ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಇರಲಿ, ತುಂಬ ನೀರು ಹಾಕಬೇಡಿ. ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದಾನೇ ಮಿಕ್ಸ್ ಮಾಡಿ, ಸ್ಪೂನ್ನಿಂದ ಆದರೆ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ನಾವು ನಾಳೆ ಬೆಳಿಗ್ಗೆ ಇಡ್ಲಿ ಮಾಡ್ತೇವೆ ಅಂದರೆ ಮಧ್ಯಾಹ್ನ ರವೆ ನೆನೆ ಇಡಬೇಕು. ನೈಟ್ ಅನ್ನ ಮತ್ತು ಅವಲಕ್ಕಿ ಎರಡನ್ನೂ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ನಾನು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ಬೆಳಿಗ್ಗೆ ಇಡ್ಲಿ ಮಾಡುವಾಗ ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕಿ. ನನಗಿಲ್ಲಿ ತುಂಬ ಗಟ್ಟಿ ಅನಿಸಿತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೀಟಾಗಿ ಒಂದು ನಿಮಿಷ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ ಇಡ್ಲಿ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಕೂಡ ಸವರ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ತುಂಬ ಜಾಸ್ತಿ ಹಾಕಬೇಡಿ, ಯಾಕೆ ಅಂದರೆ ಇಡ್ಲಿ ಬೆಂದ ಮೇಲೆ ಸ್ಪಾಂಜಿಯಾಗಿ ಉಬ್ಬಿ ಬರ್ತವೆ. ಹಾಗಾಗಿ ಕೆಲವೊಬ್ಬರೆಲ್ಲ ಏನು ಮಾಡ್ತಾರಪ್ಪ ಅಂದರೆ ಇಡ್ಲಿ ಸಾಫ್ಟಾಗಿ ಸ್ಮೂತಾಗಿ ಸ್ಪಾಂಜಿಯಾಗಿ ಬರಲಿ ಅಂತ ಇನೋ ಅಥವಾ ಸೋಡಾ ಹಾಕ್ತಾರೆ. ಇಲ್ಲಿ ಯಾವುದನ್ನು ಬಳಸುವಂಥ ಅವಶ್ಯಕತೆ ಇಲ್ಲ. ಉದ್ದಿನಬೇಳೆ ಕೂಡ ನಾನಿಲ್ಲಿ ಬಳಸಿಲ್ಲ. ಇಷ್ಟು ಆದರೆ ಸಾಕು. ನಾನು ಹೇಳಿದ ಮೆಥಡಲ್ಲೇ ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ, ತುಂಬಾ ಸಾಫ್ಟಾಗಿ ಸ್ಮೂತಾಗಿ ಇಡ್ಲಿ ರೆಡಿ ಆಗ್ತವೆ. ನಾನಿಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಕುದ್ದ ಮೇಲೆ ಇಡ್ಲಿ ಹಾಕಿರುವಂಥ ಪ್ಲೇಟ್ ಇಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಜಸ್ಟ್ ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡೆ ನೋಡಿ. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಫ್ರೆಂಡ್ಸ್, ಮೆಮೊರಿ ಫುಲ್ ಆಗಿರೋದ್ರಿಂದ ಇಡ್ಲಿ ತೆಗೆಯೋ ವಿಡಿಯೋ ಸ್ಕಿಪ್ ಆಯಿತು, ಸಾರಿ. ತುಂಬ ಈಸಿಯಾಗಿ ಬರುತ್ತೆ, ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ ಎಷ್ಟು ಸ್ಪಾಂಜಿಯಾಗಿ ಇಡ್ಲಿ ರೆಡಿಯಾಗಿವೆ ಅಂತ. ಇವತ್ತು ನಾನು ಇಡ್ಲಿ ಜೊತೆ ಕೆಂಪು ಚಟ್ನಿ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.